ಮುಖ್ಯಾಧಿಕಾರಿ ಮತ್ತು ಕೆಲವೊಂದು ವ್ಯಕ್ತಿಗಳ ಮಧ್ಯೆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಥ ಚರ್ಚೆ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಈ ಘಟನೆಯನ್ನು ನಾವ್ಯಾರೂ ಕೂಡ ನಾಗರಿಕ ಸಮಾಜದವರು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಅಧಿಕಾರಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಸಮಸ್ಯೆಗಳನ್ನು ಕಾನೂನು ಚೌಕಟ್ಟಿನಲ್ಲಿ ಬಗೆಹರಿಸಿಕೊಳ್ತಕ್ಕಂಥ ನಮ್ಮೆಲ್ಲರ ಕರ್ತವ್ಯ. ಅದನ್ನು ಹೊರತಾಗಿ ಕಾನೂನನ್ನು ಕೈ ತಗೊಂಡು ಕಾನೂನು ಬಾಹಿರವಾಗಿರ್ತಕ್ಕಂಥ ಚಟುವಟಿಕೆಂಥದ್ದು ಯಾರಿಗೂ ಕೂಡ ಶೋಭೆ ತರ್ತಕ್ಕಂಥ ವಿಷಯ ಅಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೂಡ ಅದನ್ನು ಒಪ್ತೇನೆ. ತಮ್ಮ ಒಬ್ಬ ಅಧಿಕಾರಿ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ನಗರದಲ್ಲಿ ಸೇವೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಅವರ ಕೈಗೆ ಕೈಗೂಡಿಸಿ ಹೆಗಲಿಗೆ ಹೆಗಲು ಕೊಟ್ಟು ಬಹಳ ಉತ್ತಮ ರೀತಿಯಿಂದ ನೀವೆಲ್ಲರೂ ಕೂಡ ಅಥಣಿ ಜನ ಪ್ರಶಂಸೆ ಮಾಡುವ ಹಂತದಲ್ಲಿ ನೀವೆಲ್ಲರೂ ಕೂಡ ಕಾರ್ಯವನ್ನು ಮಾಡ್ತಾ ಬಂದಿದ್ದೀರಿ. ಸಾರ್ವಜನಿಕರಾಗಿರ್ತಕ್ಕಂಥ ನಾವು ಯಾರೂ ಕೂಡ ಒಬ್ಬ ಅಧಿಕಾರಿ ಜೊತೆಗೆ ಯಾವ ರೀತಿ ನಡ್ಕೋಬೇಕು ಅಂತಕ್ಕಂಥದ್ದು ಇಲ್ಲಿ ಆಗಲಿಲ್ಲ. ಇದೊಂದು ಘಟನೆಯನ್ನು ನಾವು ಯಾರೂ ಕೂಡ ಒಪ್ಪಲಿಕ್ಕೂ ಕೂಡ ಸಾಧ್ಯ ಇಲ್ಲ. ನಿಮ್ಮ ಅಧಿಕಾರಿ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯದ ಪ್ರತಿಭಟಿಸಲಿಕ್ಕೆ ತಾವೆಲ್ಲರೂ ಕೂಡ ಎರಡು ದಿವಸದಿಂದ ಈ ಒಂದು ಕಾರ್ಯಪ್ರವೃತ್ತರಾಗಿದೆ. ಇದರ ಉದ್ದೇಶ ಏನಂದರೆ, ಮೇಲಾಧಿಕಾರಿಗಳು ವಿಶೇಷವಾಗಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥ ಪೊಲೀಸ್ ಇಲಾಖೆಯವರಿಗೆ ಒಂದು ಮನವರಿಕೆ ಮಾಡಿ ಇದರ ಬಗ್ಗೆ ಒಂದು ಸೂಕ್ತ ಕಾನೂನು ಚೌಕಟ್ಟಿನಲ್ಲಿ ಕ್ರಮವನ್ನು ವಹಿಸಬೇಕು ಅಂತ ಹೇಳಿ ಅವರೆಲ್ಲರ ಗಮನಕ್ಕೋಸ್ಕರ ಮತ್ತು ನಮ್ಮೆಲ್ಲರ ಗಮನವನ್ನು ಸೆಳೀಲಿಕ್ಕೆ ಒಂದು ಪ್ರತಿಭಟನೆಯನ್ನು ನೀವು ಮಾಡಿದ್ರಿ. ಪ್ರತಿಭಟನೆ ಮಾಡ್ತಕ್ಕಂಥದ್ದು ನಿಮ್ಮೆಲ್ಲರ ಒಂದು ಹಕ್ಕು. ಆದರೆ ನಾವು ಮತ್ತು ಪೊಲೀಸ್ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳು, ತಾಲೂಕಾ ದಂಡಾಧಿಕಾರಿಗಳು ಕಾರ್ಯದಲ್ಲಿ ನಮಗೆ ವಿಶ್ವಾಸ ಇರಬೇಕು. ವಿಶ್ವಾಸವನ್ನಿದ್ದಾಗ ನಾವು ಆ ವಿಶ್ವಾಸದ ಮೇಲೆ ಮುಂದೆ ನಮಗೆ ರಕ್ಷಣೆ ಇರಬೇಕು ಅಂತಕ್ಕಂಥ ಭಾವನೆಯನ್ನು ಕೂಡ ವ್ಯಕ್ತಪಡಿಸಿದ್ವಿ. ಖಂಡಿತವಾಗಿಯೂ ಮುಂದಿನ ದಿನಮಾನದಲ್ಲಿ ಇಂಥ ಘಟನೆಗಳು ಪುನರಾವರ್ತನೆ ಆಗಲಿಕ್ಕೆ ನಮ್ಮ ಅಧಿಕಾರಿಗಳು ಕೂಡ ಅದಕ್ಕೆ ಆಸ್ಪದವನ್ನು ಕೊಡೋದಿಲ್ಲ. ಅದಕ್ಕೆ ದಯಮಾಡಿ ಈಗಿನಿಂದಲೇ ನಿಮ್ಮ ಪ್ರತಿಭಟನೆಯನ್ನು ನಿಲ್ಲಿಸಬೇಕು, ಜನರ ಸೇವೆಗೆ ನೀವು ಮತ್ತೆ ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಾವು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಪುರಸಭೆಯ ಇಪ್ಪತ್ತೇಳು ಜನ ಸದಸ್ಯರು ಮತ್ತು ತಾಲೂಕು ಆಡಳಿತ ಸಂಪೂರ್ಣವಾಗಿ ನಿಮ್ಮ ಜೊತೆಗಿದ್ದೀವಿ. ನಿಮಗೆ ಇದು ಮುಂದಿನ ದಿನಮಾನದಲ್ಲಿ ಯಾವುದೇ ಕೂಡ ಘಟನೆ ಆಗದಾಗೆ ನಾವು ಜಾಗೃತಿಯನ್ನು ವಹಿಸ್ತೀವಿ ಅಂತಕ್ಕಂಥ ಒಂದು ನಮ್ಮ ಭರವಸೆ ಮೇಲೆ ನೀವು ಈ ಒಂದು ಪ್ರತಿಭಟನೆಯನ್ನು ಹಿಂಪಡೆದು ನಿಮ್ಮ ಸೇವೆಯಲ್ಲಿ ತಾವು ನಿರತರಾಗಬೇಕು, ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಾನು ಎಲ್ಲ ಅಧಿಕಾರಿಗಳ ಪರವಾಗಿ ಮತ್ತು ನಮ್ಮ ಪುರಸಭೆಯ ಎಲ್ಲ ಇಪ್ಪತ್ತೇಳು ಜನರ ಪರವಾಗಿ ನಿಮಗೆ ಭರವಸೆಯನ್ನು ಕೊಟ್ಟು.